ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಮತ್ತೊಮ್ಮೆ ಇಸ್ರೋ ವಿಜ್ಞಾನಿಗಳು ಇಡೀ ಭಾರತವೇ ಹೆಮ್ಮೆ ಪಡುವಂತೆ ಮಾಡಿದ್ದಾರೆ. ಇಡೀ ಜಗತ್ತೇ ಭಾರತದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಬಂಧುಗಳೇ, ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ, ವಿಶೇಷವಾಗಿ ಇಸ್ರೋ ವಿಜ್ಞಾನಿಗಳು ಸಾಕಷ್ಟು ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಇದೀಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಈ ಹಿಂದೆ chandrayan 3 ಯೋಜನೆ ಯಶಸ್ವಿಯಾಗಿತ್ತು. ಇಡೀ ಜಗತ್ತು ಭಾರತವನ್ನ ಕೊಂಡಾಡಿತ್ತು. ಮಾತ್ರವಲ್ಲ, ಇಡೀ ಜಗತ್ತು ಇಸ್ರೋ ವಿಜ್ಞಾನಿಗಳು ಇನ್ನೂ ಒಂದಷ್ಟು ಸಾಧನೆಯನ್ನ ಮಾಡ್ತಾರೆ ಅಂತ ಕುತೂಹಲದಿಂದ ನೋಡ್ತಾ ಇದ್ರು. ಅದೇ ಪ್ರಕಾರವಾಗಿ chandrayan 3 ಯೋಜನೆಯ ಯಶಸ್ಸಿನ ಉತ್ಸಾಹದಲ್ಲೇ ಇಸ್ರೋ ವಿಜ್ಞಾನಿಗಳು ಸಾಕಷ್ಟು ಯೋಜನೆಯನ್ನ ಹಮ್ಮಿಕೊಂಡಿದ್ರು. ಅದರಲ್ಲಿ ಮೊದಲ ಯೋಜನೆ ಅಂದ್ರೆ ಈ ಸೂರ್ಯಯಾನ ಅಥವಾ Aditya l1 ಎನ್ನುವಂತ ಯೋಜನೆ. ನಾನು ಸೂರ್ಯಯಾನ ಅಂತ ಪದ ಬಳಸೋದು ಬಹಳ ತಪ್ಪಾಗುತ್ತೆ ಅಂತ ಕಾಣುತ್ತೆ. ಸೂರ್ಯನ ಅಧ್ಯಯನದ ಯೋಜನೆ ಅಂತ ಇದನ್ನ ನಾವು ಬಹಳ ಸ್ಪಷ್ಟವಾಗಿ ಕರೆಯಬಹುದು. ಇಸ್ರೋ ವಿಜ್ಞಾನಿಗಳು ಇಟ್ಟಂತ ಹೆಸರು Aditya l1. ಈಗ ಈ ವಿಚಾರದಲ್ಲಿ ಆದಂತಹ ಯಶಸ್ಸು ಏನಪ್ಪಾ ಅಂದ್ರೆ ಸೂರ್ಯಯಾನ ಯಶಸ್ವಿ ಆಗಿದೆ ಅಥವಾ ಸೂರ್ಯ ಅಧ್ಯಯನದ ಈ ಯೋಜನೆ ಯಶಸ್ಸನ್ನ ಕಂಡಿದೆ. chandrayan 3 ಯೋಜನೆ ಯಾವ ರೀತಿಯಾಗಿ ಯಶಸ್ಸನ್ನ ಕಂಡಿತ್ತೋ ಅದೇ ಪ್ರಕಾರವಾಗಿ ಈ ಯೋಜನೆಯು ಕೂಡ ಯಶಸ್ಸನ್ನ ಕಂಡಿದೆ. ಈ ಹಿಂದೆ chandrayan 3 ಯೋಜನೆಯ ಸಂದರ್ಭದಲ್ಲಿ ಇಸ್ರೋ ವಿಜ್ಞಾನಿಗಳು ಕಳುಹಿಸಿಕೊಟ್ಟಂತ ಆ ನೌಕೆ ನೇರವಾಗಿ ಹೋಗಿ ಚಂದ್ರನನ್ನ ತಲುಪಿತ್ತು. ಇಲ್ಲಿ ನೇರವಾಗಿ ಹೋಗಿ ಸೂರ್ಯನನ್ನ ತಲುಪೋದಿಲ್ಲ, ಅದರ ಬದಲಾಗಿ ಒಂದು ಪಾಯಿಂಟ್ ಅಂತ ಹೇಳಿ ಗುರುತು ಮಾಡಿರ್ತಾರೆ, ಲಾಗ್ರೇಂಜ್ ಪಾಯಿಂಟ್ ಅಂತ ಕರಿತೀವಿ. ಆ ಪಾಯಿಂಟ್ ಅನ್ನು ತಲುಪುವಲ್ಲಿ ಯಶಸ್ವಿ ಆಗಿದೆ. ಹಾಗಾದ್ರೆ ಈ ಯೋಜನೆ ಏನು ಎನ್ನುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಜೊತೆಗೆ ಸಾಮಾನ್ಯ ಜನರಿಗೆ ಇರುವಂತಹ ಒಂದು ಪ್ರಶ್ನೆ ಅಂದ್ರೆ, ಯಾಕಂದ್ರೆ ಈ ವಿಜ್ಞಾನವನ್ನ ಅರ್ಥ ಮಾಡ್ಕೊಳ್ಳೋದು ಬಹಳನೇ ಕಷ್ಟ. ಬಿಡಿಸಿ ಬಿಡಿಸಿ ಹೇಳಿದ್ರೂ ಕೂಡ ನಮಗಷ್ಟು ಸುಲಭಕ್ಕೆ ಅರ್ಥ ಆಗೋದಿಲ್ಲ. ಈ ಸೂರ್ಯಯಾನ ಅಂದಾಗ ಅಥವಾ ಸೂರ್ಯನ ಅಧ್ಯಯನ ಅಂದಾಗ ನಾವು ತುಂಬಾ ಜನ ಅಂದ್ಕೊಳ್ತೀವಿ, ನೌಕೆಯನ್ನು ಅದು ಹೇಗೆ ಸೂರ್ಯನ ಮೇಲೆ ಕಳಿಸೋದಿಕ್ಕೆ ಸಾಧ್ಯ? ಸೂರ್ಯನ ಆ ಶಾಖಕ್ಕೆ ಸುಟ್ಟು ಹೋಗ್ಬಿಡೋದಿಲ್ವಾ? ಸೂರ್ಯನ ಸಮೀಪಕ್ಕೆ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಸೂರ್ಯಯಾನ ಯೋಜನೆಯನ್ನು ಅದು ಹೇಗಪ್ಪ ಹಮ್ಮಿಕೊಳ್ತಾರೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ. ಯಾಕಂದ್ರೆ chandrayan 3 ಯೋಜನೆಯಲ್ಲಾದ್ರೆ ಏನಾಗ್ತಾ ಇತ್ತು, ನೌಕೆ ನೇರವಾಗಿ ಹೋಗಿ ಚಂದ್ರನ ಮೇಲೆ ಇಳಿತಾ ಇತ್ತು. ಇಂತಿಷ್ಟು ದೂರ ಅಂತೇಳಿ ಅಲ್ಲೇ ಸುತ್ತಮುತ್ತ ಓಡಾಡಿ ಚಂದ್ರನಿಗೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿ ಅದನ್ನ ಭೂಮಿಗೆ ಕಳಿಸ್ಕೊಡುವಂತ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಹೀಗಾಗಿ ಎಲ್ರಿಗೂ ಕೂಡ ಅಂಥದ್ದೊಂದು ಸಾಮಾನ್ಯ ಪ್ರಶ್ನೆ ಮೂಡಿಯೇ ಮೂಡುತ್ತೆ, ಇದು ಸೂರ್ಯನ ಮೇಲೆ ಹೋಗೋದಕ್ಕೆ ಹೇಗೆ ಸಾಧ್ಯ? ಸೂರ್ಯನ ಮೇಲೆ ಹೋಗದೇ ಇದ್ರೆ ಯಾವ ರೀತಿಯಾಗಿ ಸೂರ್ಯನ ಅಧ್ಯಯನವನ್ನು ನಡೆಸೋದಿಕ್ಕೆ ಸಾಧ್ಯ ಅಂತ. ಅದೆಲ್ಲದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸಾಮಾನ್ಯ ಜನರಿಗೆ ಯಾವ ರೀತಿಯಾಗಿ ಅರ್ಥ ಮಾಡಿಸೋದಕ್ಕೆ ಸಾಧ್ಯವೋ ಅದೇ ರೀತಿಯಾಗಿ ಅರ್ಥ ಮಾಡಿಸ್ತಾ ಹೋಗ್ತೀನಿ. ಬಂಧುಗಳೇ, chandrayan 3 ಯೋಜನೆಗೂ ಹಾಗೆ ಸೂರ್ಯ ಯಾನ ಅನ್ನೋದಕ್ಕಿಂತ ಸೂರ್ಯನ ಅಧ್ಯಯನ ಈ ಯೋಜನೆಗೂ ಬಹಳ ವ್ಯತ್ಯಾಸ ಏನೂ ಇಲ್ಲ. chandrayan 3 ಸಂದರ್ಭದಲ್ಲಿ ಏನಾಗಿತ್ತು, ರಾಕೆಟ್ನಲ್ಲಿ ಅಂದ್ರೆ ರಾಕೆಟ್ ಅನ್ನ ಉಡಾವಣೆ ಮಾಡಲಾಗಿತ್ತು. ಅದರಲ್ಲಿ ಇದ್ದಂಥ ನೌಕೆ ಮೊದಲಿಗೆ ಭೂಮಿಯ ಕಕ್ಷೆಯನ್ನ ಸೇರುತ್ತೆ. ಅದಾದ ಬಳಿಕ ಭೂಮಿಯ ಕಕ್ಷೆಯಿಂದ ಹೊರಹೋಗಿ ಚಂದ್ರನ ಕಕ್ಷೆಯನ್ನ ಸೇರಿತ್ತು. ಅದಾದ ಬಳಿಕ ಚಂದ್ರನ ಮೇಲೆ ಆ ನೌಕೆ ಇಳಿದಿತ್ತು. ಅದಾದ ಬಳಿಕ ಅಲ್ಲಿ ತನ್ನ ಕೆಲಸವನ್ನ ಮಾಡಿತ್ತು, ಒಂದಷ್ಟು ಮಾಹಿತಿಯನ್ನ ಭೂಮಿಗೆ ಕಳಿಸುವಂತ ಕೆಲಸವನ್ನ ಮಾಡಿತ್ತು. ಆದರೆ chandrayan 3 ಸಂದರ್ಭದಲ್ಲಿ ಅಂತರ ಬಹಳ ಕಡಿಮೆ ಇದ್ದಂಥ ಕಾರಣಕ್ಕಾಗಿ ಕೇವಲ 40 ದಿನಗಳಲ್ಲಿ ತಲುಪಿತ್ತು. ಆದರೆ ಸೂರ್ಯ ಅಧ್ಯಯನ ಯೋಜನೆಯಲ್ಲಿ ಇನ್ನೊಂದಷ್ಟು ಬೇರೆ ವಿಶೇಷತೆಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಅನ್ನ ಗಮನಿಸೋಣ. ಬಂಧುಗಳೇ, ಸೆಪ್ಟೆಂಬರ್ 2ನೇ ತಾರೀಕು ಉಡಾವಣಾ ಕೇಂದ್ರದಿಂದ Aditya l1 ಬಾಹ್ಯಾಕಾಶ ನೌಕೆಯನ್ನ ಹೊತ್ತಂತ PSLV C-57 rocket ಉಡಾವಣೆಗೊಂಡಿತ್ತು. ಅವತ್ತು ಒಂದು ಹಂತ ಯಶಸ್ಸನ್ನ ಕಂಡಿತ್ತು. ಅದಾದ ಬಳಿಕ ಆ ನೌಕೆ ರಾಕೆಟ್ ತನ್ನ ಕೆಲಸವನ್ನ ಮುಗಿಸ್ಬಿಡುತ್ತೆ. ಒಂದು ಸಿಂಪಲ್ ಆದಂಥ ಉದಾಹರಣೆಯನ್ನು ಕೊಡೋದಾದ್ರೆ, ಒಂದು ಗೂಡ್ಸ್ ಅಂತ ಇಟ್ಕೊಳ್ಳಿ, ಗೂಡ್ಸ್ ವೆಹಿಕಲ್. ಗೂಡ್ಸ್ ವೆಹಿಕಲ್ ಒಳಗಡೆ ಯಾವುದೋ ಒಂದು ಲಗೇಜನ್ನು ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂದ್ರೆ, ಆ ಗೂಡ್ಸ್ ವೆಹಿಕಲ್ ಏನ್ ಮಾಡುತ್ತೆ, ಆ ಲಗೇಜನ್ನ ನಮ್ಮ ಮನೆಗೆ ತಲುಪಿಸುತ್ತೆ. ಆ ಗೂಡ್ಸ್ ವೆಹಿಕಲ್ ವಾಪಸ್ ಹೋಗ್ಬಿಡುತ್ತಲ್ಲ, ಇದು ಕೂಡ ಹಾಗೆ. ರಾಕೆಟ್ ತನ್ನ ಕೆಲಸವನ್ನ ಮುಗಿಸಿ ಹೊರಟೋಗ್ಬಿಡುತ್ತೆ. ಅದಾದ ಬಳಿಕ ಅದರೊಳಗೆ ಇದ್ದಂಥ ನೌಕೆ ಇದೆಯಲ್ಲ, ಅದು ತನ್ನ ಕೆಲಸವನ್ನ ಆರಂಭಿಸುತ್ತೆ. ಆ ನೌಕೆ ಮೊದಲಿಗೆ ಭೂಮಿಯ ಕಕ್ಷೆಯನ್ನ ಸೇರುತ್ತೆ. ಭೂಮಿಯ ಕಕ್ಷೆಯನ್ನ ಸೇರಾದ ಬಳಿಕ ಭೂಮಿಯ ಸುತ್ತ ಗಿರಕಿ ಹೊಡೆಯೋದಕ್ಕೆ ಶುರು ಮಾಡುತ್ತೆ. ಅದೇ ರೀತಿಯಾಗಿ ಆ ಕಕ್ಷೆಯ ಎತ್ತರವನ್ನ ಹಾಗೇ ಏರಿಸ್ತಾ ಹೋಗಲಾಗತ್ತೆ. ಅಂದ್ರೆ ಮೊಟ್ಟೆ ಆಕಾರದಲ್ಲಿ ಭೂಮಿಯ ಕಕ್ಷೆಯನ್ನ ಸುತ್ತುತ್ತೆ. ಅದಾದ ಬಳಿಕ ಭೂಮಿಯ ಕಕ್ಷೆಯಿಂದ ಹೊರಬಂದು ಆ L1 point ಅಂತ ಏನ್ ಕರಿತೀವಿ ಅಂದ್ರೆ ಸೂರ್ಯನ ಕಡೆಗೆ ಹೋಗೋದಿಲ್ಲ. ಅಲ್ಲಿ ಆದ್ರೆ ಚಂದ್ರನ ಕಡೆಗೆ ಹೋಗ್ತಾ ಇತ್ತು, ಅದರಲ್ಲಿ ಸೂರ್ಯನ ಕಡೆಗೆ ಹೋಗೋದಿಲ್ಲ. L1 point ಅಂತ ಕರಿತೀವಲ್ಲ, ಆ L1 point ಕಡೆಗೆ ತನ್ನ ಪಯಣವನ್ನ ಬೆಳೆಸಿತ್ತು. ಅಂತಿಮವಾಗಿ ಆ L1 point ಕಕ್ಷೆಗೆ ಸೇರಿತ್ತು. ಇದೀಗ ಆ L1 ಪಾಯಿಂಟ್ಗೆ ಅಂದ್ರೆ ಲಾಗ್ರೇಂಜ್ ಪಾಯಿಂಟ್ ಅಥವಾ ವಿಜ್ಞಾನಿಗಳು ಎಲ್ಲಿಗೆ ಸೇರಬೇಕು ಅಂತ ಅನ್ಕೊಂಡಿದ್ರು ನಿರ್ದಿಷ್ಟವಾದಂಥ ಕಕ್ಷೆ, ಅಲ್ಲಿಗೆ ಇದೀಗ ಬಾಹ್ಯಾಕಾಶ ನೌಕೆ Aditya l1 ಸೇರ್ಪಡೆಗೊಂಡಿದೆ. ಅಲ್ಲಿಗೆ Aditya l1 ಯಶಸ್ವಿ ಆದ ಹಾಗೆ. ಒಟ್ಟಾರೆಯಾಗಿ 126 ದಿನಗಳು ಟೈಮ್ ಬೇಕಾಯಿತು. ಸೆಪ್ಟೆಂಬರ್ 2ನೇ ತಾರೀಕು ಹೊರಟಿದ್ದು, ಇವತ್ತು 6ನೇ ತಾರೀಕು, ಇವತ್ತು ಹೋಗಿ ತಲುಪಿದೆ. ಅಲ್ಲಿ ಆದ್ರೆ ಕೇವಲ 40 ದಿನ, ಅದರಲ್ಲಿ 126 ದಿನ. ಕಾರಣ 15 ಲಕ್ಷ ಕಿಲೋಮೀಟರ್ ಅಂತರವನ್ನ ಕ್ರಮಿಸಬೇಕಾಗಿತ್ತು. ಅಂದ್ರೆ ಭೂಮಿಯಿಂದ 15 ಲಕ್ಷ ಕಿಲೋಮೀಟರ್ ದೂರದಲ್ಲಿ ಇರುವಂತ ಲ್ಯಾಗ್ರೇಂಜ್ ಪಾಯಿಂಟ್ಗೆ ಹೋಗಿ ಇದೀಗ ಆ ಬಾಹ್ಯಾಕಾಶ ನೌಕೆ ತಲುಪಿದೆ. ಅಲ್ಲಿಂದ ಸೂರ್ಯನ ಅಧ್ಯಯನವನ್ನ ನಡೆಸುತ್ತೆ. ಈಗ ಆ ನೌಕೆಯ ವಿಚಾರಕ್ಕೆ ಬರೋದಾದ್ರೆ ಒಟ್ಟು 7 ಉಪಕರಣಗಳಿದ್ದಾವೆ. ವಿಶೇಷ ಅಂದ್ರೆ ಆ 7 ಉಪಕರಣಗಳನ್ನು ಕೂಡ ಭಾರತದಲ್ಲಿಯೇ ತಯಾರಿಸಲಾಗಿದೆ. ಆ 7 ಉಪಕರಣಗಳು ಕೂಡ ಸೂರ್ಯನಿಗೆ ಸಂಬಂಧಪಟ್ಟ ಹಾಗೆ ಅಧ್ಯಯನವನ್ನ ನಡೆಸುತ್ತವೆ. ಈಗ ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆಯ ವಿಚಾರಕ್ಕೆ ಬರ್ತೀನಿ. ಸೂರ್ಯ ಅಷ್ಟೊಂದು ದೂರ ಇದ್ದಾನೆ, ಅಲ್ಲಿಗೆ ಹೇಗೆ ಹೋಗಿ ತಲುಪೋದಿಕ್ಕೆ ಸಾಧ್ಯ? ಅಥವಾ ಸೂರ್ಯನ ಮೇಲೆ ಹೋಗಿಬಿಟ್ರೆ ಸುಟ್ಟು ಹೋಗ್ಬಿಡೋದಿಲ್ವಾ? ಇಂಥ ಪ್ರಶ್ನೆ ಸಹಜವಾಗಿ ಇದ್ದೇ ಇರುತ್ತೆ. ಅದಕ್ಕೆ ಉತ್ತರ ಕೊಡ್ತೀನಿ. ಸೂರ್ಯನ ಮೇಲೆ ಹೋಗೋದಿಲ್ಲ. ಚಂದ್ರಯಾನ ಯೋಜನೆಯಲ್ಲಾದ್ರೆ ಯಾವುದೇ ಸಮಸ್ಯೆ ಇಲ್ಲದೆ ಚಂದ್ರನ ಮೇಲೆ ಹೋಗೋದಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಇಲ್ಲಿ ಸೂರ್ಯನ ಮೇಲೆ ಹೋಗೋದಿರ್ಲಿ, ಸೂರ್ಯನ ಹತ್ರಕ್ಕೂ ಕೂಡ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಏನು ಮಾಡ್ತಾರೆ ಅಂದ್ರೆ ಒಂದು ಲ್ಯಾಗ್ರೇಂಜ್ ಪಾಯಿಂಟ್ ಅಂತ ಹೇಳಿ ಗುರುತಿಸಿರ್ತಾರೆ. ಈ ಭೂಮಿ ಮತ್ತು ಸೂರ್ಯನ ನಡುವೆ ಇರುವಂತ ಪಾಯಿಂಟ್ ಅಥವಾ ಬಾಹ್ಯಾಕಾಶ ನೌಕೆಗಳು ತಲುಪುವಂತ ಒಂದು ತಾಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿರ್ವಾತ ಪ್ರದೇಶ ಅಂತ ಹೇಳೋದನ್ನು ಕರಿತೀವಿ. ಆ ತಾಣ ತುಂಬಾ ಸ್ಯಾಟಲೈಟ್ಗಳನ್ನು ಅಲ್ಲಿಗೆ ಅಂದ್ರೆ ನೌಕೆಯನ್ನ ಅಲ್ಲಿಗೆ ತಲುಪಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಅಲ್ಲಿಂದ ಅಧ್ಯಯನ ನಡೆಸೋದು ಬಹಳ ಸುಲಭ. ಜೊತೆಗೆ ಅಲ್ಲಿಂದ ಸೂರ್ಯನನ್ನ ಬಹಳ ನೀಟಾಗಿ ಗಮನಿಸೋದಿಕ್ಕೆ ಸಾಧ್ಯ. ಹೀಗಾಗಿ ಆ ಪಾಯಿಂಟ್ನಿಂದ ಸೂರ್ಯನನ್ನ ನಿರಂತರವಾಗಿ ಗಮನಿಸಲಾಗುತ್ತೆ. ಅದನ್ನೇ ನಾವು ಲ್ಯಾಗ್ರೇಂಜ್ ಪಾಯಿಂಟ್ ಅಥವಾ L1 point ಅಂತ ಹೇಳಿ ಕರಿತೀವಿ. ಅಲ್ಲಿಗೆ ಹೋಗಿ ಇದೀಗ ನೌಕೆ ತಲುಪಿರೋದು. ಇಲ್ಲಿ ನೀವು ಗಮನಿಸಬೇಕಾಗಿರೋದೇನಪ್ಪಾ ಅಂದ್ರೆ ಭೂಮಿಗೂ ಮತ್ತು ಸೂರ್ಯನಿಗೂ ಇರುವಂತಹ ಅಂತರ ಬರೋಬ್ಬರಿ 15 ಕೋಟಿ ಕಿಲೋಮೀಟರ್ನಷ್ಟು. ಆದ್ರೆ ಇದೀಗ ಲ್ಯಾಗ್ರೇಂಜ್ ಪಾಯಿಂಟ್ಗೆ ಹೋಗಿ ತಲುಪಿದೆಯಲ್ಲ ನೌಕೆ, 15 ಲಕ್ಷ ಕಿಲೋಮೀಟರ್ ಮಾತ್ರ. ಅಂದ್ರೆ ಭೂಮಿ ಮತ್ತು ಸೂರ್ಯನಿಗೆ ಇರುವಂತಹ ಅಂತರ ಇದೆಯಲ್ಲ, ಅದರ 1% ದೂರ ಮಾತ್ರ ಹೋಗಿರೋದು.
ಸೂರ್ಯನ ಸಮೀಪಕ್ಕೂ ಹೋಗಿಲ್ಲ ಅಥವಾ ಸೂರ್ಯನ ಮೇಲೂ ಕೂಡ ಹೋಗಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. 15 ಕೋಟಿ ಅಂತರ ಎಲ್ಲಿ, 15 ಲಕ್ಷ ಅಂತರ ಎಲ್ಲಿ? ಸೂರ್ಯ ಅಧ್ಯಯನ ಯೋಜನೆ ಅಥವಾ ಸೂರ್ಯಯಾನ ಅಂದ್ರೆ ಇದೆ, ನೇರವಾಗಿ ಸೂರ್ಯನ ಮೇಲೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಯೋಜನೆಯಿಂದ ಏನೇನು ಸಹಾಯ ಆಗುತ್ತೆ? ಸೂರ್ಯನ ಹೊರಭಾಗ ಕರೋನಾ ಅಂತ ಕರಿತೀವಲ್ಲ, ಅದರ ಅಧ್ಯಯನವನ್ನು ನಡೆಸಲಾಗುತ್ತೆ. ಈ 7 ಉಪಕರಣಗಳನ್ನು ಕಳಿಸ್ಕೊಡಲಾಗಿದೆ. ಅವು ನಿರಂತರವಾಗಿ ಸೂರ್ಯನನ್ನು ಗಮನಿಸ್ತಿರ್ತವೆ. ಹೆಚ್ಚು ಕಡಿಮೆ 5 ವರ್ಷಗಳ ಕಾಲ ಈ ಅಧ್ಯಯನ ನಡೆಯುತ್ತೆ. ಅದಕ್ಕಿಂತ ಜಾಸ್ತಿ ನಡೆದರೂ ಕೂಡ ನಡೀಬಹುದು. ಈ ಮೂಲಕ ಸೂರ್ಯನ ಬಗ್ಗೆ ಇರುವಂತಹ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕ ಹಾಗಾಗತ್ತೆ. ಇದರಿಂದ ಪ್ರಯೋಜನ ಏನಪ್ಪಾ ಅಂದ್ರೆ, ಮುಂದಿನ ದಿನಗಳಲ್ಲಿ ಭೂಮಿಯ ಮೇಲೆ ವಿಪರೀತವಾದಂಥ ಉಷ್ಣಾಂಶ ಜಾಸ್ತಿ ಆಗಬಹುದು, ಅಥವಾ ಸೂರ್ಯನಿಂದ ಬೇರೆ ಬೇರೆ ರೀತಿಯಂತ ಒಂದಷ್ಟು ಸಮಸ್ಯೆ ಅಂಥದ್ದೆಲ್ಲವೂ ಕೂಡ ಆಗಬಹುದು. ಯಾಕಂದ್ರೆ ಪ್ರಕೃತಿಯನ್ನ ಆ ಪರಿಯಾಗಿ ನಾವು ನಾಶ ಮಾಡ್ತಾ ಇದ್ದೇವೆ. ನಮ್ಮ ಅನುಕೂಲಕ್ಕೋಸ್ಕರ ಅಭಿವೃದ್ಧಿ ಎನ್ನುವ ಹೆಸರಿನಲ್ಲಿ ಇಡೀ ಭೂಮಿಯನ್ನೇ ಬುಡಮೇಲು ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಹೀಗಾಗಿ ವಾತಾವರಣದಲ್ಲಿ ಒಂದಷ್ಟು ಏರುಪೇರು ಉಂಟಾಗಿ ಆಗತ್ತೆ. ಈಗಲಾದ್ರೆ ಈ ಹಸಿರು ಉಷ್ಣಾಂಶವನ್ನ ತಡೆಯುವಂತ ಕೆಲಸ ಮಾಡ್ತಾ ಇದೆ. ಹಸಿರು ನಾಶ ಆದ ಮೇಲೆ ಉಷ್ಣಾಂಶವನ್ನ ತಡೆಯುವಂತ ಕೆಲಸವನ್ನ ಯಾರು ಮಾಡ್ತಾರೆ? ಹೀಗಾಗಿ ಉಷ್ಣಾಂಶ ಜಾಸ್ತಿ ಆದಾಗ ಅಥವಾ ಯಾಕೆ ಜಾಸ್ತಿ ಆಗುತ್ತೆ, ಹೇಗೆ ಜಾಸ್ತಿ ಆಗುತ್ತೆ, ಅದೆಲ್ಲದರ ಅಧ್ಯಯನವನ್ನು ನಡೆಸಲಾಗುತ್ತೆ. ಈ ಅಧ್ಯಯನವನ್ನು ನಡೆಸಿದ್ರೆ ಅದರಿಂದ ಬಚಾವಾಗೋದು ಹೇಗೆ ಅಂತ ಮುಂದೆ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ಬಹುದು, ಅಥವಾ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ದಾರಿಯನ್ನು ಹುಡ್ಕೊಳ್ಳೋದಕ್ಕೂ ಕೂಡ ಸಹಕಾರಿಯಾಗುತ್ತೆ. ಈ ರೀತಿಯಾಗಿ ನಾನಾ ರೀತಿಯಾದಂಥ ಸಹಾಯ ಎಲ್ಲವೂ ಕೂಡ ಈ ಮೂಲಕ ಆಗ್ತಾ ಹೋಗುತ್ತೆ. ತುಂಬಾ ಜನರ ಪ್ರಶ್ನೆ ಅಂದ್ರೆ, ಈಗ 400 ಕೋಟಿ ಬಜೆಟ್ ಆಗಿದೆ Aditya l1 ಯೋಜನೆಗೆ, ಜೊತೆಗೆ ಬೇರೆ ಬೇರೆ ಸ್ಯಾಟಲೈಟ್ ಉಡಾವಣೆ ಮಾಡಿದಾಗಲೂ ಕೂಡ ಒಂದಷ್ಟು ಬಜೆಟ್ ಅನ್ನು ವ್ಯಯಿಸಲಾಗುತ್ತೆ. ತುಂಬಾ ಜನರ ಪ್ರಶ್ನೆ, ಯಾಕಷ್ಟೊಂದು ಹಣವನ್ನು ವೇಸ್ಟ್ ಮಾಡಬೇಕು, ನಾವು ಮೊದಲೇ ಬಡತನದಲ್ಲಿದ್ದೇವೆ, ಹಾಗೆ ಹೀಗೇನು ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆದ್ರೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ಒಂದು ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಮ್ಯಾಪ್ ಹಾಕೊಂಡು ಇಡೀ ಬೆಂಗಳೂರನ್ನ ಸುತ್ತಾಡ್ತೀವಿ ಆರಾಮಾಗಿ ಅಂದ್ರೆ ಅದಕ್ಕೆ ಕಾರಣ ಸ್ಯಾಟಲೈಟ್. ಇವತ್ತು ಸ್ವಿಗ್ಗಿ ಮೂಲಕವೋ ಝೊಮ್ಯಾಟೊ ಮೂಲಕವೋ ಫುಡ್ ಮನೆಗೆ ಬಂದು ತಲುಪುತ್ತೆ ಅಂದ್ರೆ ಅದಕ್ಕೆ ಕಾರಣ ಸ್ಯಾಟಲೈಟ್. ಹೀಗೆ ಸ್ಯಾಟಲೈಟ್ ಇಂದ ನಮಗೆ ಇವತ್ತು ಸಾವಿರಾರು ಪ್ರಯೋಜನ ಆಗ್ತಿದೆ. ವಿತೌಟ್ ಸ್ಯಾಟಲೈಟ್ ಬದುಕೇ ಇಲ್ಲ ಎನ್ನುವ ಹಂತಕ್ಕೆ ಬಂದಿದ್ದೇವೆ. ಹೀಗಾಗಿ ಅಂಥದ್ದೆಲ್ಲವೂ ಕೂಡ ಆಗಲೇಬೇಕು. ಅಂತಹ ಯೋಜನೆ ಒಂದು ಇದೀಗ ಯಶಸ್ವಿ ಆಗಿದೆ. ಇಸ್ರೋ ವಿಜ್ಞಾನಿಗಳು ಈ ಮೂಲಕ ಇಡೀ ದೇಶ ಹೆಮ್ಮೆ ಪಡುವಂತೆ ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇಸ್ರೋ ವಿಜ್ಞಾನಿಗಳಿಗೆ ಹ್ಯಾಟ್ಸ್ ಆಫ್ ಅನ್ನು ಹೇಳೋಣ. ಮುಂದೆ ಮಂಗಳಯಾನ ಯೋಜನೆ ಇದೆ, ಹಾಗೆ ಮಾನವ ಸಹಿತವಾಗಿ ಕಳಿಸ್ಕೊಡುವಂಥ ಸಾಕಷ್ಟು ಯೋಜನೆಗಳನ್ನು ಕೂಡ ಇಸ್ರೋ ಹಮ್ಮಿಕೊಂಡಿದೆ. ಅದೆಲ್ಲವೂ ಕೂಡ ಯಶಸ್ವಿ ಆಗಲಿ ಅಂತ ಹಾರೈಸೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.